ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. ಬೆಳಗಾವಿಯಲ್ಲಿ ಮರಾಠಿ ಮಾತನಾಡದಿದ್ದಕ್ಕೆ ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರಿಹಾಳ ಠಾಣೆಯ ಪೊಲೀಸರು ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಓರ್ವ ಅಪ್ರಾಪ್ತನ ಆರೋಪಿಯನ್ನು ಸಹ ವಶಕ್ಕೆ ಪಡೆದ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಆ, ಏನು ಬಾಳೆಕುಂದ್ರಿ ಗ್ರಾಮದ ಮಾರುತಿ ತುರ್ಮುರಿ, ರಾಹುಲ್ ನಾಯ್ಡು, ಬಾಳು ಗೋಜ್ಗೇಕರ್ ಎಂಬ ಮೂವರು ಆರೋಪಿಗಳನ್ನು ತಡರಾತ್ರಿ ಬಂಧಿಸಿದ ಪೊಲೀಸರು ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ್ದಾರೆ. ಮೂವರು ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿರುವಂಥದ್ದು. ಹೀಗಾಗಿ ಮೂವರು ಆರೋಪಿಗಳಾದಂತಹ ಮಾರುತಿ ತುರುಮುರಿ, ರಾಹುಲ್ ನಾಯ್ಡು, ಬಾಳು ಗೋಜ್ಗೇಕರ್ ಈ ಮೂವರನ್ನು ಬೆಳಗಾವಿಯ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಅವರ ಆರೋಗ್ಯ ತಪಾಸಣೆಯನ್ನು ನೆರವೇರಿಸಿದ ಬಳಿಕ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ನಿನ್ನೆ ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರ ಸುಮಾರಿಗೆ ಬೆಳಗಾವಿಯ ಸಿ ಬಿ ಟಿಯಿಂದ ಬಾಳೆಕುಂದ್ರಿ ಕೆ ಎಚ್ ಗ್ರಾಮದತ್ತ ತೆರಳುತ್ತಾ ಇದ್ದಂತಹ ಬಸ್ನಲ್ಲಿ ಏನು ಓ- ನಿರ್ವಾಹಕನ ಮೇಲೆ ಮ್, ಏನು ನಿರ್ವಾಹಕನ ಜೊತೆ ಓರ್ವ ಯುವಕ ಮತ್ತು ಯುವತಿ ವಾಗ್ವಾದ ನಡೆಸ್ತಾರೆ. ಏನು ನಿನಗೆ ಮರಾಠಿ ಬರಲಿಲ್ಲ ಅಂದರೆ ಮರಾಠಿ ಕಲಿದ್ಕೋ ಅಂತ ವಾಗ್ವಾದ ನಡೆಸಿದ್ರು. ಇದಾದ ಬಳಿಕ ಬಾಳೆಕುಂದ್ರಿ ಗ್ರಾಮ ಬರ್ತಾ ಇದ್ದಂತೆಯೇ ಯುವಕರನ್ನ ಕರೆಸಿ ನನ್ನ ಮೇಲೆ ಹಲ್ಲೆ ನಡೆಸಿದ್ರು ಅಂತ ಬಸ್ ನಿರ್ವಾಹಕ N W K R T C bus ನಿರ್ವಾಹಕ ಮಹಾದೇವ್ ಹುಕ್ಕೇರಿ ಪೊಲೀಸರಿಗೆ ದೂರು ನೀಡಿದ್ರು. ಅಷ್ಟೇ ಅಲ್ಲದೆ ಮಾಧ್ಯಮಗಳ ಎದುರು ಕಣ್ಣೀರು ಸಹ ಹಾಕಿದ್ರು. ಈ ಘಟನೆಯ ಬೆನ್ನಲ್ಲೇ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ರು. ಇಂದು ಬೆಳಗ್ಗೆ ರಸ್ತೆ ತಡೆದು ಪ್ರತಿಭಟನೆ ನಡೆಸುವುದಾಗಿ ಕೆಲ ಕನ್ನಡ ಪರ ಸಂಘಟನೆಗಳು ಸಹ ಎಚ್ಚರಿಕೆ ನೀಡಿದ್ರು. ಇದಾದ ಬೆನ್ನಲ್ಲೇ ಪೊಲೀಸರು ರಾತ್ರೋರಾತ್ರಿ ಮೂವರು ಆರೋಪಿಗಳನ್ನು ಬಂಧಿಸಿ ಸದ್ಯ ಈ ಮೂವರು ಆರೋಪಿಗಳನ್ನು ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡಿರುವಂಥದ್ದು. ನಿರಂತರ ಸುದ್ದಿಗಳಿಗಾಗಿ NorthFirst Kannada channel subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.